ಒಂದ್ ನಿಮಿಷ, ಒಂದೇ ನಿಮಿಷ. ಹೌದು, ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಇದೆ. ಏನಂದ್ರೆ, ನೀವುಗಳು ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿರುವಂತ ಸಿಮ್ ಕಾರ್ಡ್ ಅನ್ನ ಬಳಸ್ತಾ ಇದ್ದೀರಾ. ಆದ್ರೆ ಬೇರೆ ಯಾರಾದ್ರೂ ನಿಮ್ ID card ಅನ್ನ ಮಿಸ್ಯೂಸ್ ಮಾಡ್ಕೊಂಡು ಅಕ್ರಮವಾಗಿ ನಿಮ್ಮ ಹೆಸರಿನಲ್ಲಿ ಸಿಮ್ ಕಾರ್ಡ್ ನ ಯೂಸ್ ಮಾಡ್ತಾ ಇದ್ರೆ, ಅವ್ರೇನಾದ್ರೂ ಅಪರಾಧಿಕ ಕೆಲಸಗಳನ್ನ ಮಾಡಿದ್ರೆ ಪೊಲೀಸ್ನವ್ರ ಕೈಯಲ್ಲಿ ಫಸ್ಟ್ ಲಾಕ್ ಆಗೋದು ನೀವೇ. ಹೌದು, ಇದನ್ನ ಹೇಗ್ ತಡಿಬೇಕು ಅಂತೀರಾ? ಗೂಗಲ್ಗೆ ಹೋಗ್ಬಿಟ್ಟು ಟ್ಯಾಪ್ ಕಾಫ್ ಅಂತ ಟೈಪ್ ಮಾಡಿ, TAFCOP ಅಂತ ಟೈಪ್ ಮಾಡಿ. ಅವಾಗ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, tapcaf.sancharsaathi.gov.in ಅಂತ. ಆ ವೆಬ್ಸೈಟ್ ಅನ್ನ ಓಪನ್ ಮಾಡಿ, ಅದರಲ್ಲಿ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಹಾಗೆ ಕ್ಯಾಪ್ಚನ ಎಂಟರ್ ಮಾಡಿ, ಒಂದು OTP ಬರುತ್ತೆ, OTPನ ಹಾಕಿ. ಸೊ ಇಷ್ಟು ಓಪನ್ ಮಾಡಿದ್ಮೇಲೆ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳು ರಿಜಿಸ್ಟರ್ ಆಗಿದಾವೆ ಅವೆಲ್ಲ ಬರ್ತವೆ. ಅವುಗಳಲ್ಲಿ ನೀವು ಬಳಸ್ತಾ ಇರೋದು ಯಾವ್ದೈತೆ ಅದನ್ನ ಬಿಡಿ, ಬಟ್ ನೀವು ಬಳಸದೇ ಇರೋ ಸಿಮ್ ಕಾರ್ಡ್ಗಳು ಅಲ್ಲಿದ್ರೆ ಆ ಆಪ್ಷನ್ ಅಲ್ಲಿ not my number ಅಂತ ಒಂದು ಆಪ್ಷನ್ ಇದೆ. ಅದನ್ನ ಕ್ಲಿಕ್ ಮಾಡಿ, ಕೆಳಗಡೆ ರಿಪೋರ್ಟ್ ಮಾಡಿ. ನೀವು ರಿಪೋರ್ಟ್ ಮಾಡಿದ ತಕ್ಷಣ ನಿಮ್ಗೊಂದು ಮೆಸೇಜ್ ಬರ್ತದೆ, ಬ್ಲಾಕ್ಡ್ ಅಂತ. ಇದರಿಂದ ನೀವು ನಿಮ್ಮ ಹೆಸರಿನಲ್ಲಿ ಅಕ್ರಮವಾಗಿ ಯಾರಾದರೂ ಸಿಮ್ ಕಾರ್ಡ್ನ ಬಳಸ್ತಾ ಇರ್ತಾರಲ್ಲ, ಅದನ್ನ ತಡೆಯಬಹುದಾಗಿದೆ. ಮತ್ತೆ ಈ ವೆಬ್ಸೈಟ್ ಬಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಂ ಕಮ್ಯುನಿಕೇಶನ್, ದೂರ ಸಂಪರ್ಕ ವಿಭಾಗದ ನಿರ್ವಹಣೆಯಲ್ಲಿರುವಂತಹ ವೆಬ್ಸೈಟು, ಗೌರ್ಮೆಂಟ್ ವೆಬ್ಸೈಟು, ಯಾವುದೇ ಥರ್ಡ್ ಪಾರ್ಟಿ ವೆಬ್ಸೈಟ್ ಅಲ್ಲ. ಸೊ ಹೀಗಾಗಿ ಆರಾಮಾಗಿ ನೀವು ಇದನ್ನ ವೆಬ್ಸೈಟ್ನ ಬಳಸಬಹುದು. ಕೊಟ್ಟರ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಎಲ್ಲರನ್ನು ಜಾಗೃತರನ್ನಾಗಿ ಮಾಡಿ. ಧನ್ಯವಾದಗಳು.